ನಮಸ್ಕಾರ ಎಲ್ಲರಿಗೂ. ನಾವು ಹೊರಟಿರೋದು ಇವತ್ತು ಬಿದ್ಲೂರು ಗಂಗಮ್ಮ ದೇವಸ್ಥಾನ, ತ್ಯಾಮಗೊಂಡ್ಲು ನೆಲಮಂಗ್ಲದ ಹತ್ರ ಇರೋತ್ತವ, ಬೀಗೂರು ಹತ್ರ ಇರೋತ್ತವ. ಹೋಗ್ತಾ ಇದ್ದಂಗೆ ಬಿಸಿ ಬಿಸಿ ಜೋಳ ಕಾಣ್ತು. ಸರಿ, ಎಲ್ಲ ಹೊಟ್ಟೆ ಹಸ್ಕೊಂಡಿದ್ರು, ಉಪವಾಸ ಹೋಗ್ತಾ ಇದ್ದೋ, ಅದಕ್ಕೆ ಇವ್ರಿಗೆಲ್ಲ ಜೋಳ ತಿನ್ನಿಸ್ಕೊಂಡು ನಮ್ಮ ಪ್ರಯಾಣ ಹೊರಟಿದ್ದೆ ಗಂಗಮ್ಮನ ದೇವಸ್ಥಾನದ ಕಡೆಗೆ. ನಾನು ಚಿಕ್ಕ ಹುಡುಗ ಇದ್ದಾಗ ನಮ್ಮಮ್ಮ ಹಿಂಗೆ ಕರ್ಕೊಬರ್ತಾಯಿದ್ರು ನಡ್ಕೊಂಡು. ಅವಾಗ ಬಡತನ, ಈಗ ಸ್ವಲ್ಪ ದೇವರೇನೋ ಅಷ್ಟೋ ಇಷ್ಟೋ ಕೊಟ್ಟಿದ್ದಾನೆ. ಹಂಗಾಗಿ ಇವತ್ತು ಇದು ಮಾಡೋಕ್ಕೆ ಬಂದು ದೇವ್ರನ್ನ. ನಮ್ಮಮ್ಮನಿಗೆ ಆಗಲ್ಲ ಪಾಪ ಮಾಡೋಕ್ಕೆ. ಸರಿ, ನಮ್ಮ ಮಿಸ್ಸಸ್ಗೆಲ್ಲ ತೋರಿಸ್ಕೊಂಡು ಇವತ್ತು ಯಾವ ಥರ ಮಾಡ್ತಾರೆ ಅಂತ ಫಸ್ಟು ಪಾಪ ನಮ್ಮ ಇವರು ನೋಡಿ, ಆಮೇಲೆ ಹುಡುಗರು ನೀರು ನೋಡಿ ಖುಷಿ ಆಗೋದ್ರು. ಸರಿ, ಅಲ್ಲಿಂದ ಕಾಲೆಲ್ಲ ತೊಳ್ಕೊಂಡು ತಲೆಗೆ ನೀರು ಹಾಕ್ಕೊಂಡು ಅಲ್ಲಿಂದ ನಮ್ಮ ಸುಬ್ಬಿಗೆ ಈ ಥರ ನೀರು ಕಂಡು ಸುಮಾರು ದಿವಸ ಆಗಿತ್ತು. ಇವರು ಎಲ್ಲ ನೋಡ್ಕೊಂಡು ವಸ್ತು ಇವ್ರಿಗೆ ಎಲ್ಲೆದ್ರು ನೋಡಿರಲಿಲ್ಲ. ನಾವು ನಮ್ಮಮ್ಮ ಈ ಥರ ಎಲ್ಲ ಚಿಕ್ಕದಾಗಿದ್ದಾಗ ಚಿಗ್ಲಿ ಉಂಡೆ ಈ ಥರ ಎಲ್ಲ ದೇವ್ರಿಗೆ ನೀರು ಬ ಸ್ನಾನ ಮಾಡಿ ಇದೆಲ್ಲ ಮಾಡೋರು. ಏನಕ್ಕಂದ್ರೆ ಕಾಲು ನೋವು ಕಾಲು ಉರಿ ಇದ್ದರೆ ಒಂದು ಸತಿ ಹೋಗ್ಬಿಟ್ಟು ಬನ್ನಿ, ನಿಮಗೂ ಏನಾದರೂ. ನನಗೂ ಸ್ವಲ್ಪ ಕಾಲು ನೋವು ಕಾಲು ಉರಿ ಎಲ್ಲ ಇತ್ತು, ನಮ್ಮ ಮಗಳಿಗೂ ಇತ್ತು. ಅದಕ್ಕೋಸ್ಕರ ಇಲ್ಲಿಗೆ ಹೋದೋ. ಹಂಗೆ ದೇವರು ಇದು ಮಡ್ಲಕ್ಕಿ ಕೊಡಬೇಕಾಯ್ತು. ಅಲ್ಲಿಂದ ಮೇ ಮೂಲ ದೇವರು ಸ್ಥಾನಕ್ಕೆ ಹೋಗ್ಬಿಟ್ಟು ಅಲ್ಲಿ ಸೀರೆ ಮಡ್ಲಕ್ಕಿ ಎಲ್ಲ ಕೊಟ್ಟು ಒಳ್ಳೇದು ಮಾಡಮ್ಮ ನಮಗೂ ಎಲ್ಲರಿಗೂ ಅಂದ್ಬಿಟ್ಟು ದೇವ್ರಿಗೆ ಪೂಜೆ ಮಾಡಿ ರೆಡಿ ಮಾಡಿಕೊಂಡು ಎಲ್ಲ ಮಡ್ಲಕ್ಕಿ ಕೊಟ್ಟು ನಾವು ನಮ್ಮ ತಾಯಿ ಎಲ್ಲ ಏನೋ ಅವ್ರದ್ದು ಹರಕೆ ಇತ್ತು, ಕಾಲು ನೋವು ಮಂಡಿ ನೋವು, ಇದಕ್ಕೋಸ್ಕರ ದೇವಸ್ಥಾನಕ್ಕೆ ಹೋಗಿ ಎಲ್ಲ ಇದು ಕೊಟ್ಟು ಹರಕೆ ಕೊಟ್ಟು ನಾಮ ಇಕ್ಕಿಸ್ಕೊಂಡು ಆಮೇಲೆ ನಮ್ಮ ತೀಟೆ ಸುಬ್ಬಿ ಗೊತ್ತಲ್ಲ ನೋಡಿ, ತೀಟೆ ಸುಬ್ಬಿ ಅಲ್ಲೊಂದು ಅಜ್ಜಿ ಇತ್ತು ನೋಡಿ, ಇಬ್ಬರು ಪ್ರೀತಿ, ಅವ್ರು ಯಾರೋ ಇವ್ರು ಯಾರೋ, ಮಕ್ಕಳು ಪ್ರೀತಿ ಅಜ್ಜಿ ಪ್ರೀತಿ ಅಂತ ಅಂದ್ಕೊಂಡು ಅಲ್ಲಿಂದ ನಮ್ಮ ಕತೆ ಇವತ್ತಿಷ್ಟೇ. ಇನ್ನೊಂದು ಎಪಿಸೋಡ್ ನೋಡಿರೋ.